ಬರ್ತಿದ್ದು ಪಾಠ ಮಾಡೋಕೆ ಮಾಡಿದ್ದು ಅಸಹ್ಯ ಕೆಲಸ. ಮಕ್ಕಳಿಗೆ ಪಾಠ ಹೇಳೋ ಶಿಕ್ಷಕನಿಂದಲೇ ಕಾಮದಾಟ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಬ್ಬ ಕಾಮುಕ ಶಿಕ್ಷಕ ಪ್ರಭಾವಿ ಮಠದ ಅಧೀನದಲ್ಲಿ ಇರುವ ಶಾಲೆಯ ಶಿಕ್ಷಕನಿಂದ ಕೃತ್ಯ. 10ನೇ ತರಗತಿ ಮಕ್ಕಳ ಮೇಲೆ ಒಂದು ವರ್ಷದಿಂದ ನಿರಂತರ ಲೈಂಗಿಕ ದೌರ್ಜನ್ಯ. 6 ವಿದ್ಯಾರ್ಥಿನಿಯರಿಗೆ ಶಿಕ್ಷಕ ರಂಗಣ್ಣನಿಂದ ಲೈಂಗಿಕ ಕಿರುಕುಳ ಕೊಡಲಾಗಿದೆ. ಪ್ರತ್ಯೇಕ ಕೊಠಡಿಗೆ ಕರೆಸಿಕೊಂಡು ಲೈಂಗಿಕ ಕಿರುಕುಳ ಕೊಟ್ಟಿದ್ದ ಶಿಕ್ಷಕ ಬಾಲಕಿಯರ ಖಾಸಗಿ ಅಂಗಾಂಗ ಮುಟ್ಟಿ ಮುತ್ತಿಡ್ತಾ ಇದ್ನಂತೆ ಕಾಮುಕ. ವಿದ್ಯಾರ್ಥಿನಿಯರನ್ನ ಅಪ್ಪಿಕೊಳ್ತಾ ಇದ್ನಂತೆ ಕಾಮಾಂಧ ಟೀಚರ್. ಕಾಮುಕ ಶಿಕ್ಷಕನ ಕೃತ್ಯಕ್ಕೆ ರೋಸಿ ಹೋಗಿದ್ರು ಬಾಲಕಿಯರು. ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದ ಬಳಿಕ ದೂರು ದಾಖಲಾಗಿದೆ. ಭರಮಸಾಗರ ಠಾಣೆಯಲ್ಲಿ ಕಾಮುಕ ಶಿಕ್ಷಕನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕಾಮುಕ ಶಿಕ್ಷಕನನ್ನ ಬಂಧಿಸಿದ್ದಾರೆ ಇದೀಗ ಭರಮಸಾಗರ ಪೊಲೀಸರು. ಬರ್ತಾ ಇದ್ದಿದ್ದು ಪಾಠ ಮಾಡೋಕೆ, ಆದ್ರೆ ಮಾಡ್ತಾ ಇದ್ರು ಮಾತ್ರ ಅಸಹ್ಯ ಕೆಲಸ. ಮಕ್ಕಳಿಗೆ ಪಾಠ ಹೇಳೋ ಬದಲು ಕಾಮದಾಟ ಮಾಡ್ತಾ ಇದ್ದ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಬ್ಬ ಕಾಮುಕ ಶಿಕ್ಷಕ ಇದೀಗ ಪೊಲೀಸರ ಅತಿಥಿಯಾಗಿರುವಂತದ್ದು. ಪ್ರಭಾವಿ ಮಠದ ಅಧೀನದಲ್ಲಿ ಇರುವ ಶಾಲೆಯ ಶಿಕ್ಷಕನಿಂದ ಈ ಹೇಯ ಕೃತ್ಯ. 10ನೇ ತರಗತಿ ಮಕ್ಕಳ ಮೇಲೆ ಒಂದು ವರ್ಷದಿಂದ ನಿರಂತರ ಲೈಂಗಿಕ ದೌರ್ಜನ್ಯ ಎಸಗ್ತಾ ಇದ್ದ. 6 ವಿದ್ಯಾರ್ಥಿನಿಯರಿಗೆ ಶಿಕ್ಷಕ ರಂಗಣ್ಣನಿಂದ ಲೈಂಗಿಕ ಕಿರುಕುಳ ಕೊಡಲಾಗಿದೆ. ಪ್ರತ್ಯೇಕ ಕೊಠಡಿಗೆ ಕರೆಸಿಕೊಂಡು ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದ ಶಿಕ್ಷಕ. ಇದೀಗ ಇದೆಲ್ಲದರಿಂದ ರೋಸಿ ಹೋಗಿದ್ದ ವಿದ್ಯಾರ್ಥಿನಿಯರು ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದಿದ್ದಾರೆ. ಮುಖ್ಯ ಶಿಕ್ಷಕರ ಗಮನಕ್ಕೆ ಬರ್ತಾ ಇದ್ದ ಹಾಗೆ ಕಾಮುಕನ ವಿರುದ್ಧ ದೂರು ದಾಖಲಾಗಿದೆ. ದೂರು ದಾಖಲಾಗ್ತಾ ಇದ್ದಂತೆ ಎಚ್ಚೆತ್ತ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಬಂಧಿಸಿ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
Audio Jungle.